S1 TV news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಬೈಕ್ ಗ್ಯಾರೇಜ್ಗೆ ಕಣ್ಣ ಹಾಕಿದ ಖತರ್ನಾಕ್ ಕಳ್ಳರು. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದ ಸಮೀಪ ಹುಕ್ಕೇರಿ ಬೆಳಗಾವಿ ಬೈಪಾಸ್ ಹತ್ತಿರವಿರುವ ಆಟೋಮೊಬೈಲ್ ಬೈಕ್ ಗ್ಯಾರೇಜ್ನಲ್ಲಿ ಕಳ್ಳರ ಕೈಚಳಕ. ಅಂಗಡಿ ಮಾಲೀಕನಾದ ಶಿವಾನಂದ್ ಕುಮಾರ್ ಈತನ ಪತ್ರ ಶೆಡ್ ಒಂದರಲ್ಲಿ ಬೈಕ್ ರಿಪೇರಿಗಳಿಗೆ ಕೆಲ ದಿನಗಳ ಹಿಂದೆ ಅಂಗಡಿ ಪ್ರಾರಂಭ ಮಾಡಿದ್ದರು. ಆದರೆ ನಿನ್ನೆ ತಡರಾತ್ರಿ 1 ಗಂಟೆಗೆ ಶೆಡ್ನ ಹಿಂಬದಿಯಲ್ಲಿರುವ ಒಂದು ತಗಡು ಬಿಚ್ಚಿ ಕಳ್ಳರು ಅಲ್ಲಿರುವ ನಗದು ಹಣ ಹಾಗೂ ಆಟೋಮೊಬೈಲ್ಗೆ ಸಂಬಂಧಿಸಿದ ಆಯಿಲ್ ಹೀಗೆ ಹಲವಾರು ಬೆಲೆ ಬಾಳುವ ಸಾಮಾನುಗಳನ್ನು ಕದ್ದಿರುವ ಬಗ್ಗೆ ಶಿವಾನಂದ ಕುಂಬಾರ್ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಈ ಕುರಿತು ಸ್ಥಳಕ್ಕೆ ಧಾವಿಸಿದ ಹುಕ್ಕೇರಿ ಪೊಲೀಸರು ಸ್ಥಳ ಪಂಚನಾಮ ಹಾಗೂ ಹೆಚ್ಚಿನ ಮಾಹಿತಿ ಪಡೆಯಲು ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೆಸುತ್ತಿದ್ದಾರೆ. ಮತ್ತೆ ಇರಾನಿ ಗ್ಯಾಂಗ್ ಏನಾದರೂ ಎಂಟ್ರಿ ಆಯ್ತಾ ಎಂಬ ಸಂಶಯ ಸಾರ್ವಜನಿಕರಲ್ಲಿ ಕಾಡತೊಡಗಿದೆ. ಸ್ಥಳಕ್ಕೆ ಭೇಟಿ ನೀಡಿದ ಹುಕ್ಕೇರಿ ಪಿಎಸ್ಐ ಅಭಿಜಿತ್ ಹಾಗೂ ಎಎಸ್ಐ ಅಬ್ಬಾಸ್ ಹುಸೇನ್ ಸನದಿ, ಹವಾಲ್ದಾರ್ ಗುರುನಗೌಡ್ರು, ಕ್ರೈಂ ಟೀಮ್ ಅಜಿತ್ ನಾಯಕ್ ಹೀಗೆ ಹಲವು ಪೊಲೀಸ್ ಸಿಬ್ಬಂದಿಗಳು ತನಿಖೆ ನಡೆಸಿದ್ದಾರೆ. ವರದಿಗಾರ Alok Chougle, S1 TV news Kannada, Hukkeri.
S1 news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ S1 news Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.